ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನನ್ನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಂಜಿನ ಸಾಲುಗಳೇನು ಬೆಟ್ಟವನ್ನ ಚುಂಬಿಸಿ ಮುತ್ತಿಸಿದಂತೆ, ಆಗಸವಂತೂ ನೋಡೋ ಕಣ್ಣುಗಳಿಗೆ ಕಣ್ಮರೆಯಾದಂತೆ, ನೆರಳು ಬೆಳಕಿನ ಆಟದಲ್ಲಿ ಕಂಗೊಳಿಸೋ ಈ ಗಿರಿಶಿಖರಗಳ ಸಾಲು ಕಂಡಷ್ಟು ಕುತೂಹಲ. ಮಳೆ ಹನಿ ಬಿತ್ತು ಅಂದರೆ ಸಾಕು, ಹಚ್ಚ ಹಸಿರ ಲೋಕ ಸೃಷ್ಟಿಸಿ ಕೈ ಬೀಸಿ ಕರೆಯೋ ಪ್ರಕೃತಿ ಮಡಿಲಿನ ವಿಸ್ಮಯವೇ ಈ ಬಿಸಿಲೆ ಘಾಟ್. ಹಾಗಿದ್ರೆ ನವ ವಧುವಿನಂತೆ ಹಸಿರು ಸೀರೆಯನ್ನುಟ್ಟು ಕಂಗೊಳಿಸೋ ಈ ಬಿಸಿಲೆ ಘಾಟ್ನ ಕುರಿತಾದಂತಹ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಸನ, ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳ ಕೂಡಲ ಸಂಗಮವಾದ ಈ ಪ್ರದೇಶವೇ ಬಿಸಿಲೆ ಘಾಟ್. ಸುಂದರ ವಾತಾವರಣ, ಹಕ್ಕಿಗಳ ಚಿಲಿಪಿಲಿ ಸದ್ದು, ನೀರು ಹರಿಯುವ ನಿನಾದ, ಮುಗಿಲು ಚುಂಬಿಸುವ ಗಿರಿಶಿಖರಗಳೇ ಈ ಬಿಸಿಲೆಯ ಶ್ರೀಮಂತಿಕೆ. ಬಿಸಿಲೆ ಘಾಟ್ ಮಳೆಗಾಲಕ್ಕೆ ಮದುವಣಗಿತ್ತಿಯಂತೆ ಕಂಗೊಳಿಸುವ ಗಿರಿಶಿಖರಗಳ ಸಾಲು ಜೊತೆಗೆ ತನ್ನ ಒಡಲಲ್ಲಿ ಕಿರಿದಾದ ಜರಿ ಜಲಪಾತಗಳಿಗೆ ಹಾದು ಹೋಗಲು ಅವಕಾಶ ಮಾಡಿಕೊಟ್ಟ ಸೊಬಗಿನ ತಾಣ. ಮಳೆಗಾಲ ಬಂತೆಂದರೆ ಸಾಕು, ಈ ಪ್ರದೇಶ ತನ್ನ ಪ್ರಕೃತಿದತ್ತವಾದ ನೈಜ ಸೌಂದರ್ಯಕ್ಕೆ ತೆರೆದುಕೊಳ್ಳುತ್ತದೆ. ಆಗ್ಲೇ ನೋಡಿ, ಪ್ರವಾಸಿಗರು, ಛಾಯಾಚಿತ್ರಗ್ರಾಹಕರು ಬಿಸಿಲೆಯತ್ತ ಪ್ರಯಾಣ ಬೆಳೆಸ್ತಾರೆ. ಹಸಿರಿನ ಸಿರಿಗಳ ನಡುವೆ ಮಂಜು ಮತ್ತು ಇಬ್ಬನಿ ಮಿಶ್ರಿತ ಸೌಂದರ್ಯವನ್ನ ನೋಡಲು ಎರಡು ಕಣ್ಣುಗಳು ಸಾಲದು. ಮುಗಿಲು ಮುಟ್ಟಿದ ಸಾಲು ಪರ್ವತಗಳ ಶ್ರೇಣಿಗಳ ಮಧ್ಯೆ ಹರಿಯುವ ಜಲಧಾರೆ ನೋಡುಗರನ್ನ ಹುಚ್ಚೆಬ್ಬಿಸುತ್ತದೆ. ಬಿಸಿಲೆ ಘಾಟ್ ಪ್ರಕೃತಿಯ ನಿಜವಾದ ಸೌಂದರ್ಯವನ್ನ ಉಣಬಡಿಸುವ ಹಸುರಿನ ಬಟ್ಟಲು. ಅರಣ್ಯ ಇಲಾಖೆಯ ಸುಪರ್ದಿಯಲ್ಲಿರುವ ಈ ತಾಣವನ್ನ ವೀಕ್ಷಿಸುವ ಸಲುವಾಗಿ ಇಲಾಖೆ ವೀಕ್ಷಣಾಲಯವನ್ನ ನಿರ್ಮಿಸಿದೆ. ಪ್ರತಿನಿತ್ಯ ಇಲ್ಲಿಗೆ ಬರುವ ಸಾವಿರಾರು ಮಂದಿ ಪ್ರವಾಸಿಗರು ತಣ್ಣನೆಯ ಗಾಳಿಗೆ ಮೈಯೊಡ್ಡಿ ಪರಿಸರದೊಂದಿಗೆ ತನ್ಮಯರಾಗುತ್ತಾರೆ. ಬಿಸಿಲೆ ಘಾಟ್ ರಮ್ಯ ರಮಣೀಯ, ಮನಸ್ಸಿಗೆ ಅತ್ಯಂತ ಮುದ ನೀಡುವ ತಾಣವಾಗಿರೋದ್ರಿಂದ ಯುವಕರಿಂದ ಹಿಡಿದು ವೃದ್ಧರ ತನಕ ಈ ಪ್ರದೇಶಕ್ಕೆ ಭೇಟಿ ನೀಡುತ್ತಾರೆ. ಪ್ರಕೃತಿಯ ಆರಾಧಕರಿಗೆ ಬಿಸಿಲೆ ಒಂದು ಅದ್ಭುತ ತಾಣವಾಗಿದೆ. ಸೌಂದರ್ಯವನ್ನ ಹೊದ್ದುಕೊಂಡಿರುವ ಬಿಸಿಲೆ ಘಾಟ್ ಮಳೆ ಬಂದರೆ ಸಾಕು ಮಂಜಿನಿಂದ ಆವರಿಸಿ, ಮಳೆ ದೂರವಾದರೆ ಮತ್ತೆ ತೆರೆದುಕೊಳ್ಳುತ್ತದೆ. ಈ ಅಪೂರ್ವ ಕ್ಷಣಕ್ಕಾಗಿ ನೂರಾರು ಮನಸ್ಸುಗಳು ಹಂಬಲಿಸುವುದೇ ವಿಶೇಷ.
ಬಿಸಿಲೆ ಘಾಟ್ ಸಕಲೇಶ್ಪುರದಿಂದ ಸುಮಾರು 50 ಕಿಲೋಮೀಟರ್ ದೂರವಿರುವ ಬಿಸಿಲೆ ಎಂಬ ಗ್ರಾಮದಿಂದ ಪ್ರಾರಂಭವಾಗಿ ಕುಕ್ಕೆ ಸುಬ್ರಹ್ಮಣ್ಯದ ಹತ್ತಿರದವರೆಗೆ ಇದೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೆತ್ತೂರು ಹೋಬಳಿ ಬಿಸಿಲೆಯಲ್ಲಿ 40 ಹೆಕ್ಟೇರ್ಗಳಷ್ಟು ಮೀಸಲು ಅರಣ್ಯವು ಹರಡಿಕೊಂಡಿದೆ. ಏಷ್ಯಾದಲ್ಲಿ ಪ್ರಮುಖ ಅರಣ್ಯವೆಂದು ಗುರುತಿಸಲಾಗಿದ್ದು, ಈ ಅರಣ್ಯವು ಹಾಸನ, ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಹರಡಿದೆ. ಈ ವಿಶಾಲವಾದ ಅರಣ್ಯ ಪ್ರದೇಶದಲ್ಲಿ ಪುಷ್ಪಗಿರಿ, ಕುಮಾರ ಪರ್ವತ, ಎಣ್ಣೆಕಲ್ಲು, ಪಟ್ಲ, ದೊಡ್ಡಬೆಟ್ಟ ಮತ್ತು ಕನ್ನಡಿಕಲ್ಲು ಎಂದು ಹೆಸರಿಸಲಾದ ಅನೇಕ ಬೆಟ್ಟಗುಡ್ಡಗಳಿವೆ. ಬಿಸಿಲೆ ಅರಣ್ಯ ಪ್ರದೇಶದಲ್ಲಿ ತೇಗ, ಬೀಟೆ, ಅಲೆಕ್ಸಾಂಡ್ರಿಯಾ ಲಾರೆಲ್, ಭಾರತದ ಧೂಪದ ಮರ, ಟ್ಯೂಲಿಪ್, ಮಲಬಾರ್ ಕೀನೋ ಇನ್ನಿತರೆ ಬಹಳಷ್ಟು ಜಾತಿಯ ಬೆಲೆ ಬಾಳುವ ಮರಗಳು ಹೇರಳವಾಗಿವೆ. ಆನೆಗಳು, ಕಾಡು ಕೋಣಗಳು, ಜಿಂಕೆ, ಕಡವೆ, ಕಾಡು ಹಂದಿ ಇನ್ನಿತರೆ ಕಾಡು ಪ್ರಾಣಿಗಳು ಹೇರಳವಾಗಿ ಸಿಗುತ್ತವೆ. ಇಲ್ಲಿರುವ ಬಿಸ್ಲೆ ಗುಡ್ಡ ಅಥವಾ ಸನ್ನಿ ಪರ್ವತವು ಜನಪ್ರಿಯ ಪಿಕ್ನಿಕ್ ತಾಣವಾಗಿದ್ದರೆ, ಬಿಸಿಲೆ ಬೆಟ್ಟ ಅಥವಾ ಬಿಸಿಲೆ ವ್ಯೂ ಪಾಯಿಂಟ್ ಸುತ್ತಮುತ್ತಲಿನ ಪರ್ವತ ಶ್ರೇಣಿಗಳ ಅದ್ಭುತ ನೋಟವನ್ನು ನೀಡುತ್ತದೆ. ಘಾಟ್ ದೇಶದ ಅತ್ಯಂತ ಭವ್ಯವಾದ ಮಳೆ ಕಾಡುಗಳಲ್ಲಿ ಒಂದಾದ ಬಿಸಿಲೆ ರಿಸರ್ವ್ ಅರಣ್ಯದ ಗಡಿಯಾಗಿದೆ. ಇದರ ವೈವಿಧ್ಯಮಯ ಆವಾಸ ಸ್ಥಾನವು ಸಸ್ಯ ಮತ್ತು ಪ್ರಾಣಿಗಳ ಅದ್ಭುತ ಆಯ್ಕೆಗೆ ನೆಲೆಯಾಗಿದೆ. ಇದು ಪ್ರಕೃತಿ ಪ್ರಿಯರು ನೋಡಲೇಬೇಕಾದ ಸಂಗತಿಯಾಗಿದೆ. ಬಿಸಿಲೆ ರಿಸರ್ವ್ ಫಾರೆಸ್ಟ್ ಚಾರಣಕ್ಕೆ, ಪಕ್ಷಿ ವೀಕ್ಷಣೆಗೆ ಉತ್ತಮ ಸ್ಥಳವಾಗಿದೆ. ಬಿಸಿಲೆ ಘಾಟ್ನ ಸೌಂದರ್ಯವನ್ನು ಆನಂದಿಸಲು ಯಾವುದೇ ಸಮಯವೂ ಉತ್ತಮವಾಗಿರುತ್ತೆ. ಆದರೆ ಸೆಪ್ಟೆಂಬರ್ನಿಂದ ಡಿಸೆಂಬರ್ವರೆಗೆ ಸೂಕ್ತ ಸಮಯ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ತನ್ನ ಸೌಂದರ್ಯದಿಂದಲೇ ಪ್ರವಾಸಿಗರನ್ನು ಆಕರ್ಷಿಸುತ್ತಿರುವ ಬಿಸಿಲೆಘಾಟ್ನ ಪ್ರಾಕೃತಿಕ ಸೌಂದರ್ಯದ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.